ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಸೆಳೆತವೊಂದರ ಸೂತ್ರವ ಪ್ರಕೃತಿ ಇತ್ತಿದೆ ಹೆಣ್ಣಿಗೆ ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ನಿಮಗೆ ಈ ಕವಿತೆ ಇಷ್ಟವೆನಿಸಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಸೆಳೆತವೊಂದರ ಸೂತ್ರವ ಪ್ರಕೃತಿ ಇತ್ತಿದೆ ಹೆಣ್ಣಿಗೆ, ಗೆಳೆತನವೋ ಪ್ರೀತಿಯೋ ಪ್ರತಿಫಲಿಸುವ ಘಳಿಗೆ, ಮೊಳೆತಾಕ್ಷಣವದುವೆ ಪ್ರಥಮಂಕುರ ಹೂ ಮನಸ್ಸಿಗೆ. ಸೆಳೆತವೊಂದರ ಸೂತ್ರವ ಪ್ರಕೃತಿ ಇತ್ತಿದೆ ಹೆಣ್ಣಿಗೆ, ಗೆಳೆತನವೋ ಪ್ರೀತಿಯೋ ಪ್ರತಿಫಲಿಸುವ ಗಳಿಗೆ, ಮೊಳೆತಾಕ್ಷಣವದುವೆ ಪ್ರಥಮಂಕುರ ಹೂ ಮನಸ್ಸಿಗೆ. ಕಂಗಳಲ್ಲಿ ಹೊಳಪೆಚ್ಚಿಸುವ ಪ್ರತಿಫಲಿಸಿ ಹೂನಗೆ, ರಂಗವಲ್ಲಿಯ ನಿಕ್ಕುವ ಅಚ್ಚರಿ ಎದೆಯಿಂದಲೆದೆಗೆ, ಸಂಗ ಸಾಮೀಪ್ಯವನರಸಿ ಸುತ್ತುವ ಸೆಳೆತವೇ ಒಳಗೆ. ಕಂಗಳಲ್ಲಿ ಹೊಳಪೆಚ್ಚಿಸುವ ಪ್ರತಿಫಲಿಸಿ ಹೂನಗೆ, ರಂಗವಲ್ಲಿಯ ನಿಕ್ಕುವ ಅಚ್ಚರಿ ಎದೆಯಿಂದಲೆದೆಗೆ, ಸಂಗ ಸಾಮೀಪ್ಯವನರಿಸಿ ಸುತ್ತುವ ಸೆಳೆತವೇ ಒಳಗೆ. ಸೆಳೆತವೊಂದರ ಸೂತ್ರವ ಪ್ರಕೃತಿ ಇತ್ತಿದೆ ಹೆಣ್ಣಿಗೆ, ಗೆಳೆತನವೋ ಪ್ರೀತಿಯೋ ಪ್ರತಿಫಲಿಸುವ ಗಳಿಗೆ, ಮೊಳೆತಾಕ್ಷಣವದುವೆ ಪ್ರಥಮಂಕುರ ಹೂ ಮನಸ್ಸಿಗೆ. ನೆಚ್ಚಿರುವ ಹುಚ್ಚು ಕುದುರೆಯ ಮನಸ ಅರಗಿಳಿಗೆ, ಕಚ್ಚಿರುವ ತುಟಿ ಜೇನ್ ಸವಿ ಮೆಲುಕಿರೇ ಬಾಳಿಗೆ, ಬಿಚ್ಚಿರುವ ರೆಕ್ಕೆ ಬಾ ನೀಲಿ ಬಾನಲಿ ತೇಲುತ್ತ ಜೊತೆಗೆ. ನೆಚ್ಚಿರುವ ಹುಚ್ಚು ಕುದುರೆಯ ಮನಸ ಅರಗಿಳಿಗೆ, ಕಚ್ಚಿರುವ ತುಟಿ ಜೇನ್ ಸವಿ ಮೆಲುಕಿರೆ ಬಾಳಿಗೆ, ಬಿಚ್ಚಿರುವ ರೆಕ್ಕೆ ನೀಲಿ ಬಾನಲಿ ತೇಲುತ್ತ ಜೊತೆಗೆ. ಸೆಳೆತ ಒಂದರ ಸೂತ್ರವ ಪ್ರಕೃತಿ ಹಿತ್ತಿದೆ ಹೆಣ್ಣಿಗೆ, ಗೆಳೆತನವೋ ಪ್ರೀತಿಯೋ ಪ್ರತಿಫಲಿಸುವ ಗಳಿಗೆ, ಮೊಳಿತಾ ಮೊಳೆತಾಕ್ಷಣ ವಧುವೆ ಪ್ರಥಮಂಕುರ ಹೂ ಮನಸ್ಸಿಗೆ. ಉಸಿರು ಪಿಸುಮಾತಿನಲಿ ಕಾವ್ಯ ಗೋಚರಿಸಿ ನಗೆ, ಕಸಿ ವಿಸಿಯ ನಾಚಿಕೆಗೆ ಹಂಬಲಕ್ಕೆ ಬಣ್ಣಬಹುದೇಗೆ, ರಸಿಕತೆಯ ರಸ ಕಾವ್ಯವಲ್ಲರಿಯೇ ಮಾತು ಮಾತಿಗೆ. ಉಸಿರು ಪಿಸುಮಾತಿನಲಿ ಕಾವ್ಯ ಗೋಚರಿಸಿ ನಗೆ, ಕಸಿ ವಿಸಿಯ ನಾಚಿಕೆಗೆ ಹಂಬಲಕ್ಕೆ ಬಣ್ಣಬಹುದೇಗೆ, ರಸಿಕತೆಯ ರಸ ಕಾವ್ಯವಲ್ಲರಿಯೇ ಮಾತು ಮಾತಿಗೆ.
ರಸಿಕತೆಯ ರಸಕಾವ್ಯವಲ್ಲರಿಯೆ ಮಾತು ಮಾತಿಗೆ. ಸೆಳೆತವೊಂದರ ಸೂತ್ರವ ಪ್ರಕೃತಿ ಇತ್ತಿದೆ ಹೆಣ್ಣಿಗೆ, ಗೆಳೆತನವೋ ಪ್ರೀತಿಯೋ ಪ್ರತಿಫಲಿಸುವ ಗಳಿಗೆ, ಮೊಳೆತಾಕ್ಷಣ ವಧುವೆ ಪ್ರಥಮಂಕುರ ಹೂ ಮನಸ್ಸಿಗೆ. ಹೇಳಲಾಗದ ಮಧುರತೆಯ ಸಂಪುಟ ಜೋಳಿಗೆಗೆ, ಕೇಳಬಹುದೇನ ಇಷ್ಟ ಕಷ್ಟಗಳನ್ನೇ ಪದದಿ ಒಮ್ಮೆಗೆ, ತಾಳಿಕೊಂಡಿರೆ ಎಲ್ಲವನು ಅರ್ಥವಾಗುವುದೆಂದಿಗೆ. ಹೇಳಲಾಗದ ಮಧುರತೆಯ ಸಂಪುಟ ಜೋಳಿಗೆಗೆ, ಕೇಳಬಹುದೇನ ಇಷ್ಟ ಕಷ್ಟಗಳನ್ನೇ ಪದದಿ ಒಮ್ಮೆಗೆ, ತಾಳಿಕೊಂಡಿರೆ ಎಲ್ಲವನು ಅರ್ಥವಾಗುವುದೆಂದಿಗೆ ಅರ್ಥವಾಗುವುದೆಂದಿಗೆ. ಸೆಳೆತ ಒಂದರ ಸೂತ್ರವ ಪ್ರಕೃತಿ ಇತ್ತಿದೆ ಹೆಣ್ಣಿಗೆ, ಗೆಳೆತನವು ಪ್ರೀತಿಯು ಪ್ರತಿಫಲಿಸುವ ಗಳಿಗೆ, ಮೊಳೆತಾಕ್ಷಣ ಬದವೆ ಪ್ರಥಮಂಕುರ ಹೂ ಮನಸ್ಸಿಗೆ. ದುಡುಕಬಹುದೇಗೆ ಹುಡುಕಬಹುದೇಗೆ ನಂಬುಗೆ, ದಡ ಮುಟ್ಟಿಸುವ ಹುಟ್ಟುಗುಟ್ಟಿನ ರೆಟ್ಟೆಬಲ ತಾಳ್ಮೆಗೆ, ಕಡ ಕೊಟ್ಟರಳಿರುವ ಕಡ ಕೊಟ್ಟರಳಿರುವುದು ಕಿರಣ ಹೂವನಗೆ ಇಳೆಗೆ. ದುಡುಕಬಹುದೇಗೆ ಹುಡುಕಬಹುದೇಗೆ ನಂಬುಗೆ, ದಡ ಮುಟ್ಟಿಸುವ ಹುಟ್ಟುಗುಟ್ಟಿನ ರೆಟ್ಟೆಬಲ ತಾಳ್ಮೆಗೆ, ಕಡ ಕೊಟ್ಟರಳಿರುವುದು ಕಿರಣ ಹೂವನಗೆ ಇಳೆಗೆ. ಸೆಳೆತ ಒಂದರ ಸೂತ್ರವ ಪ್ರಕೃತಿ ಹಿತ್ತಿದೆ ಹೆಣ್ಣಿಗೆ, ಗೆಳೆತನವು ಪ್ರೀತಿಯು ಪ್ರತಿಫಲಿಸುವ ಗಳಿಗೆ, ಮೊಳೆತಾಕ್ಷಣ ವಧುವೆ ಪ್ರಥಮಂಕುರ ಹೂ ಮನಸ್ಸಿಗೆ, ಮೊಳೆತಾಕ್ಷಣ ವಧುವೆ ಪ್ರಥಮಂಕುರ ಹೂ ಮನಸ್ಸಿಗೆ. ಸೆಳೆತ ಒಂದರ ಸೂತ್ರವ ಪ್ರಕೃತಿ ಹಿತ್ತಿದೆ ಹೆಣ್ಣಿಗೆ. ನಮಸ್ಕಾರ.